ವೇದಿಕೆ ಗಣ್ಯರಿಗೆ ಹಾಗೂ ಪತ್ರಿಕಾ ಮಾರ್ಗದರ್ಶಕರಿಗೆ ಪ್ರಣಾಮಗಳು. ಸೊ ಮಾತಾಡ್ತಾ ಡೈರೆಕ್ಟರ್ ಸರ್ ಹೇಳಿದರು, ಮತ್ತು ಧರ್ಮಣ್ಣ ಹೇಳಿದರು, ಜಿ ಜಿ ತುಂಬ ಬಿಜಿ ಇದ್ರು ಬಂದ್ ಮಾಡಿಕೊಟ್ರು, ತುಂಬ ಬಿಜಿ ಇದ್ರು ಬಂದ್ ಮಾಡಿಕೊಟ್ರು ಅಂತ. ದಯವಿಟ್ಟು ಅವ್ರ ಬಾಯಾರಿಕೆಯಿಂದ ನಾನು ಮುಂದೆ ಹಂಗೆ ಇದ್ದು ಬಿಡಲಿ ಅಂತ ಬೇಡ್ಕೊತಾ ಇದ್ದೀನಿ, ಯಾವಾಗಲೂ ಬಿಜಿ ಇರಲಿ ಅಂತ. ಆ, ಹಾಗೆ ಆ, ಧರ್ಮಣ್ಣ ಹೇಳಿದರು ಮಾತಾಡ್ತಾ, ಸೂಪರ್ ಸ್ಟಾರ್ ಸೂಪರ್ ಸ್ಟಾರ್ ಅಂತ ಹೇಳ್ಬಿಟ್ಟು. ಅದು ಎದುರುಗಡೆ ಇರೋ ಒಬ್ಬ ಚಿಕ್ಕ ಕಲಾವಿದನಿಗೂ ಸೂಪರ್ ಸ್ಟಾರ್ ಅಂತ ಒಂದು ಬೆಲೆ ಕೊಡುವಂಥ ಒಂದು ಆ, ಗೌರವಾನ್ವಿತಕ್ಕಂಥ ಹೃದಯ ಇದೆಯಲ್ಲ, ಅದು ಅವ್ರ ದೊಡ್ಡ ಗುಣನೇ ಹೊರತು ಎದುರುಗಡೆ ಇರೋ ನಾವುಗಳು ಸೂಪರ್ ಸ್ಟಾರ್ ಅಲ್ಲ ಅದು. ಸೊ ಅವ್ರು ಯಾವತ್ತಲೂ ಆ ಗುಣದಲ್ಲಿ ಸೂಪರ್ ಸ್ಟಾರ್ ಆಗಿರ್ತಾರೆ. ಸೊ ಹಾಗಾಗಿ ನಾನು ಅವ್ರಿಗೆ ಕೃತಜ್ಞತೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅವ್ರ ಜೊತೆ ಮಾಡುವಾಗ ಆ, ಹಿರಿಯ ಕಲಾವಿದರಾಗಿರ್ತಕ್ಕಂಥ ಇವರು ರಾಜ್ ಕಿಶೋರ್ ಸರ್, ರವಿ ಕಿಶೋರ್ ಸರ್ ಇರ್ಬೋದು, ಆಮೇಲೆ ಎಲ್ಲ ಕಲಾವಿದರು ಇರ್ಬೋದು, ಎಷ್ಟು ಚೆನ್ನಾಗಿ ನಮ್ಮನ್ನ ಮೆಂಡ್ ಮಾಡಿ, ಜೊತೆಗೆ ನಾವು ಕೂಡ ನಿಮ್ಮಂತೆಯೇ ಕಲಾವಿದರಪ್ಪ ಮಾಡಿ ಅಂತ ಏನಾದರೂ ನಾವು ಹೇಳಿದ್ರೆ ಅಥವಾ ಹೇಳದೇ ಇದ್ರೂ ಕೂಡ ಏನಾದರೂ ಹೇಳಿ ಅಂತ ನಮಗೆ ಪ್ರೋತ್ಸಾಹ ಮಾಡಿ, ಏನಾದರೂ ಇಂಪ್ರೂವೈಸೇಷನ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟು ಈ ಸಿನಿಮಾದಲ್ಲಿ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಸರ್ ಕೇಳ್ತಾ ಇದ್ರು ಟ್ರೈಲರ್ ನೋಡಿದ ತಕ್ಷಣ ಜಗದೀಶ್ ಸರ್, ಸೊ ಒಂದು ಎರಡು ನಿಮಿಷದಲ್ಲಿ ಏನಪ್ಪ ಮನುಷ್ಯನ ಜೀವನ ಹಿಂಗೆ ಪ್ಲೇಟ್ ತಿರುವಾಕ್ತಂಗೆ ತಿರುವಾಕ್ಬಿಟ್ಟಿದಾರಲ್ಲ ಅಂತ ಹೇಳ್ಬಿಟ್ಟು. ಅಂದ್ರೆ ಇಡೀ ಟ್ರೈಲರ್ ಅನ್ನ ನೋಡಿದಾಗ ಒಂದು ವಿಷಯ ನಮಗೆ ಮನದಟ್ಟಾಗುತ್ತೆ. ಸೊ ಒಂದು ಏನೋ ವಿಷಯ ಹೇಳಕ್ ಹೊರಟಿದ್ದಾರೆ ಅಂತ. ಇಡೀ ಸಿನಿಮಾದಲ್ಲ, ಇಡೀ ಸಿನಿಮಾದ ಆಶಯ ಅದೇ ಆಗಿರುತ್ತೆ. ನಾವು ಇಡೀ ಸಿನಿಮಾವನ್ನು ನೋಡಿದಾಗ ಏನಾದರೂ ಒಂದು ಮನಸ್ಸಿನಿಗೆ ತಟ್ಟಬೇಕು, ನೋಡಿದವ್ರಿಗೆ ತಟ್ಟಬೇಕು, ಆಗಲೇ ಥಿಯೇಟ್ರಿಗೆ ಬರೋದಕ್ಕೆ ಸಾಧ್ಯತೆ ಅಂತ. ಸೊ ಸಿನಿಮಾದ ಮೂಲಕನೇ ಯಾಕೆ ಮೆಸೇಜ್ ಹೇಳಬೇಕು ಅಂದ್ರೆ ಅದು ಎಂಟರ್ಟೈನಿಂಗ್ ಆಗಿರುತ್ತೆ, ನೋಡ್ತಾ ನೋಡ್ತಾ ಖುಷಿ ಪಡ್ತಾ ಪಡ್ತಾನೆ ಏನೋ ಒಂದು ತಿಳ್ಕೊಳ್ತೀವಿ ಅನ್ನೋ ಉದ್ದೇಶ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ. ಸಿನಿಮಾ ನೀವೆಲ್ಲ ಟ್ರೈಲರ್ ನೋಡಿದ್ರಿ, ಖುಷಿ ಪಟ್ಟಿದ್ದೀರಿ. ಸೊ ನನಗೂ ಕೂಡ ಒಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. ಸೊ ನಾನು ಕೂಡ ಚೆನ್ನಾಗಿ ಮಾಡಿದ್ದೀನಿ ಅಂತ ಹೇಳಿದ್ರು. ಯಾಕಂದ್ರೆ ಫಸ್ಟ್ ರಿಯಾಕ್ಷನ್ನೇ ಟೆಕ್ನಿಷಿಯನ್ಸಿಗೆ ಇಷ್ಟ ಆಗ್ಬೇಕು ನಾವು ಮಾಡಿರೋದು, ಚೆನ್ನಾಗಿ ಮಾಡಿದ್ದೀರಿ ಅಂತ ಹೇಳ್ಬಿಟ್ಟು ಪ್ರೇಕ್ಷಕರು ಆ, ನಂತರ ಹೋಗುತ್ತೆ. ಸೊ ಡೈರೆಕ್ಟ್ರಿಗೆ ಖುಷಿ ಆಗಿದೆ, ಮ್ಯೂಸಿಕ್ ಡೈರೆಕ್ಟ್ರಿಗೆ ಖುಷಿ ಆಗಿದೆ, ಕ್ಯಾಮ್ರಾಮನ್ ಖುಷಿ ಆಗಿದೆ. ಸೊ ಇವರೆಲ್ಲ ಖುಷಿ ಪಟ್ಟಿದ್ದಾರೆ ಅಂದಮೇಲೆ ನನಗೂ ಕೂಡ ಖುಷಿ ಆಗ್ತದೆ. ಯಾಕಂದ್ರೆ ನನಗೆ ಒಂದು ಭರವಸೆ ಬಂದಿದೆ, ನಾನು ಚೆನ್ನಾಗಿ ಮಾಡಿದ್ದೀನಿ, ಕಾಮಿಡಿ ವರ್ಕೌಟ್ ಆಗಿದೆ ಅಂದ್ರಲ್ಲ ಅಷ್ಟೇ ಸಾಕು ನನಗೆ. ಕಾಮಿಡಿ ವರ್ಕೌಟ್ ಆಗಿದೆ ಅಂದ್ರೆ ನಾನು ಮಾಡಿರೋದಲ್ಲ, ಸೊ ಅವರು ಸ್ಕ್ರಿಪ್ಟಲ್ಲಿ ಏನು ಅನ್ಕೊಂಡಿದ್ರೋ ಇದನ್ನ ಮಾಡಿಸ್ಬೇಕು ಅಂತ ಅದನ್ನು ತೆರೆ ಮೇಲೆ ತರೋದಕ್ಕೆ ಸಕ್ಸಸ್ ಆಗಿದ್ದಾರೆ ಅಂತ ಅನ್ಕೋತಾ ಇದ್ದೀನಿ. ಸೊ ಇಡೀ ಸಿನಿಮಾ ನೀವುಗಳು ಎಲ್ಲ ನೋಡಿದಾಗೆ ಕರ್ಮ ಮತ್ತು ಧರ್ಮದ ಮೇಲೆ ನಿಂತಿದೆ. ಇಡೀ ಆ, ಸಿನಿಮಾದ ಕಂಟೆಂಟು ಧರ್ಮ. ಹಾಗಾಗಿ ಈ ಧರ್ಮ ಜನಗಳಿಗೆ ಯಾವತ್ತೂ ಹತ್ರ ಆಗುತ್ತೆ ಅನ್ನೋದು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸಿನಿಮಾದಲ್ಲಿ ನಾನು ಒಂದು ಭಾಗ ಆಗಿದ್ದು ಬಹಳ ಖುಷಿ. ಸೊ ಇದನ್ನ ಈಗ ಪ್ರೇಕ್ಷಕರ ಮತ್ತೆ ಪ್ರೇಕ್ಷಕ ತಂದೆ ತಾಯಿಗಳ ಮಡಿಲಿಗೆ ಹಾಕ್ತಾ ಇದ್ವಿ, ಅವ್ರಿಗೆ ಬಿಟ್ಟ ವಿಚಾರ. ಧನ್ಯವಾದ, ಖುಷಿ ಆಯ್ತು.
Thank you so much Jiji ಅವರೇ.
ಈ ಆಪರ್ಚುನಿಟಿ ಸಿಕ್ಕಿದ್ದಕ್ಕೆ ಕಾರಣ Ravi Kishore sir and thank you Gopal sir. ಒಂದು ಒಳ್ಳೆ ರೋಲ್ ನನಗೆ ಅವಕಾಶ ಕೊಟ್ರಿ. ಮ್, ಈ ಸಿನಿಮಾ ಬಗ್ಗೆ ನಂಗೇನೂ ಗೊತ್ತಿಲ್ಲ, but it's very beautiful beautiful. As director ಹೇಳ್ದಂಗೆ it is a suspense thriller, so suspense ಆಗಿ ನೋಡಿದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ. But I am very happy. Dharma sir, Jyothi Rai ma'am ಮತ್ತೆ ಗಿರಿಜಮ್ಮ ಎಲ್ಲರೂ ತುಂಬ ತುಂಬ ಒಳ್ಳೆ ದೊಡ್ಡ ದೊಡ್ಡ ಆರ್ಟಿಸ್ಟ್ ಎಲ್ಲ ವರ್ಕ್ ಮಾಡಿದ್ದಾರೆ.
ಅವ್ರ ಮಧ್ಯದಲ್ಲಿ I think I'm a small one still. ನನಗೆ ತುಂಬ ಇನ್ನೂ I think ಇದು ಒಂದು ಒಳ್ಳೆ opportunity to prove myself. Thank you so much and good luck for all our team, and thank you once again for Gopal sir ಈ ಒಳ್ಳೆ ಅವಕಾಶ ಕೊಟ್ಟಿದ್ದಕ್ಕೆ.
Thank you.
I am very thankful for Dharma sir because I played played in the cinema with very very good artist. Ravikishore sir, thank you, thank you.
Thank you so much, ma'am.
ಇದು ನನ್ನ ಮೊದಲನೇ ಸಿನಿಮಾ. ಸೊ ನನ್ನ ಮೇಲೆ ಇಷ್ಟು ನಂಬಿಕೆ ಇಟ್ಟು ನಮ್ಮ ಗೋಪಣ್ಣ ನನಗೆ ರಿಲೇಟಿವ್ ಆಗಬೇಕು. ಸೊ ನಂಗೆ ಗೊತ್ತಿರಲಿಲ್ಲ, ನಾನು ಫಿಲ್ಮ್ ಇಂಡಸ್ಟ್ರಿಗೆ ಬರಬೇಕು ಅಂತ ತುಂಬ ಟ್ರೈ ಮಾಡ್ತಾ ಇದ್ದೆ. ಸೊ ಗೋಪಣ್ಣ ಅವರು ಕೇಳಿದ್ರು. ಆ, ನಾನೆಲ್ಲೋ ಒಂದು ಸಣ್ಣ ರೋಲ್ ಇರ್ಬೋದು ಅಂತ ಅಂದ್ಕೊಂಡೆ, ಬಟ್ ಇಷ್ಟೊಂದು ಇಂಪ್ಯಾಕ್ಟ್ ಕೊಡುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ. ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ ಗೋಪಣ್ಣ, thank you so much. ಮತ್ತು ದೊಡ್ಡ ದೊಡ್ಡ ಸ್ಟಾರ್ಸ್ಗಳ ಜೊತೆ ಆ್ಯಕ್ಟ್ ಮಾಡಬೇಕಾದ್ರೆ ಸ್ವಲ್ಪ ಭಯ ಇತ್ತು, ನರ್ವಸ್ನೆಸ್ ಇತ್ತು. ಆ, ಧರ್ಮ ಸರ್ ಬಂದು ಏನು ಗಾಬರಿ ಆಗ್ಬೇಡ, ಆರಾಮಾಗಿ ಮಾಡು ಅಂತ ತುಂಬ ಚೆನ್ನಾಗಿ ಗೈಡ್ ಮಾಡಿದ್ರು, ತುಂಬ ಸಪೋರ್ಟ್ ಮಾಡಿದ್ರು. ಸೊ ಎಲ್ಲರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಮತ್ತು ಮೀಡಿಯಾದವ್ರಿಗೆ, ಸೊ ಪ್ಲೀಸ್ ನೀವೆಲ್ಲ ಸಪೋರ್ಟ್ ಮಾಡಿ. ತುಂಬ ಒಳ್ಳೆ ಸಿನಿಮಾ ಬಂದಿದೆ. ಮತ್ತು ಇದು ಒಂದು ಸಸ್ಪೆನ್ಸ್ ಮೂವಿ. ಕನ್ನಡ ಫಿಲ್ಮ್ ಇಂಡಸ್ಟ್ರಿಲಿ ಈ ಥರ ಒಂದು ಸಿನಿಮಾಗಳು ಹೆಚ್ಚಾಗಿ ಬರಬೇಕು. ಈಗಿಂದು ಒಂದು ಟ್ರೆಂಡ್ ನಡೀತಾ ಇದೆ. ಸೊ ಅದೇ ಥರ ಒಂದು ಒಳ್ಳೆ ಫಿಲ್ಮ್ ಬಂದಿದೆ. ಸೊ ಇದಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿ ಬೆಳೆಸ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. ಸೊ ಎಲ್ಲರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ.
ನನಗೆ ಗೋಪಾಲ್ ಅವರು ಬ ಒಂದು ಹದಿನೈದು ವರ್ಷದಿಂದ ಪರಿಚಯ. ನಾವು ಸ್ನೇಹಿತರು, ತುಂಬ ಚರ್ಚೆಗಳೆಲ್ಲ ಮಾಡ್ತಾ ಇದ್ವಿ. ಸೊ ಇದ್ರ ಮುಂಚೆ ನಾನು ತಾಂಡವ ಅನ್ನೋ ಸಿನಿಮಾದ ಕೂಡ ಒಂದು ಚಿಕ್ಕ ಪಾತ್ರ ಮಾಡಿದ್ದೆ. ಆ, ಈ ಸಿನಿಮಾದಲ್ಲಿ ಒಂದು ಬಹಳ ಉತ್ತಮವಾದ ಕ್ಯಾರೆಕ್ಟರ್ ಒಂದು ಕೊಟ್ಟಿದ್ದಾರೆ. ಒಂದು ತ್ರೀ ಶೇಡ್ಸಲ್ಲಿ ಇರುತ್ತೆ ಆ್ಯಕ್ಚುಲಿ. ಅದು ಕ್ಯಾರೆಕ್ಟರ್ ಹೆಸರು ಕೂಡ ನಾನು ರಿವೀಲ್ ಮಾಡೋಕ್ಕಾಗಲ್ಲ, because because it is attached to the subject. So ಒಂದು ಒಳ್ಳೆ ಚಿತ್ರವನ್ನು ಮಾಡಿದ್ದೀವಿ ನಾವು. ಅದನ್ನು ನೀವೆಲ್ಲರೂ ಜನರಿಗೆ ತಲುಪಿಸ್ಬೇಕು. ಒಂದು ಒಳ್ಳೆ ಕಂಟೆಂಟ್ ಮಾಡಿದಾಗ ಜನ ಸ್ವೀಕರಿಸುತ್ತೆ ಅನ್ನೋದಕ್ಕೆ ಬಹಳ ಸಾಕ್ಷಿಗಳು ನಮ್ಮ ಹತ್ರ ಇದೆ. ಒಂದು ಒಳ್ಳೆ ಕಂಟೆಂಟ್ ಮಾಡಿದೀವಿ ಅನ್ನೋ ಒಂದು ಧೈರ್ಯ ಇದೆ. ಯಾಕಂದ್ರೆ ಗೋಪಾಲ್ ಅವರು ನಾನು ಬಹಳ ವರ್ಷಗಳಿಂದ ನಾವು ಜರ್ನಿ ಮಾಡಿರೋದ್ರಿಂದ ಅವರು ಇಂಚಿಂಚ್ ಏನೇನು ಹಂತದಲ್ಲಿ ಯಾವ್ಯಾವ ರೀತಿ ಕೆಲಸ ಮಾಡಿದ್ರೆ ಅಂತ ನಂಗೆ ತುಂಬ ಗೊತ್ತು. ಬಹಳ dedication, every frame to frame work ಮಾಡ್ತಾರೆ. ಸೊ ಈ ಸಿನಿಮಾ ಗೆಲ್ಲಬೇಕು, ಗೆದ್ರೆ ಗೋಪಾಲ್ ಅವರಿಂದ ಇನ್ನೊಂದು ಹತ್ತು ಸಿನಿಮಾಗಳು ಬರುತ್ತೆ, ಒಳ್ಳೊಳ್ಳೆ ಕಂಟೆಂಟ್ಗಳು ಸಿಗುತ್ತೆ ಅಂತ ಒಂದು ಬಹಳ ಆಶಯ. ಈ ಒಂದು ಒಳ್ಳೆ ಕ್ಯಾರೆಕ್ಟರ್ ನಾನು ಕೊಟ್ಟಿದ್ದಕ್ಕೆ ನಾನು ತುಂಬ thanks ಹೇಳ್ತೀನಿ ಗೋಪಾಲ್ ಅವ್ರಿಗೆ. ಆಮೇಲೆ ಎಲ್ಲ ಎಲ್ಲರ ಜೊತೆ, ಒಳ್ಳೊಳ್ಳೆ ಆಕ್ಟರ್ ಜೊತೆ ನಾನು ಶೇರ್ ಮಾಡಿದ್ದಕ್ಕೆ ಬಹಳ ನನ್ನ ಭಾಗ್ಯ ನಿಜವಾಗ್ಲೂ. ತುಂಬ thanks. ನೀವೆಲ್ಲರ ಸಹಕಾರದಿಂದ ಈ ಸಿನಿಮಾನ ಜನರಿಗೆ ತಲುಪಿಸ್ಬೇಕು, ಒಂದೊಳ್ಳೆ ಸಕ್ಸಸ್ ಬೇಕು ಅಂತೇಳಿ ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. Thank you.